ರೋಜರ್ ಹಳ್ಳಿ ಕುರಿ ಸಂತೆ, ನಿಯರ್ ಬೈ ಕೋಲಾರ, ಬೆಂಗಳೂರು. ಬನ್ನಿ, ಕುರಿ ರೇಟ್ ಹೇಗಿದೆ ಅಂತ ನೋಡೋಣ.
ಎಷ್ಟು ಅದಾವಣ್ಣ ಮರಿ?
25 ಐತೆ.
25 ಆಯ್ತಾ? ಕೊಡೋದೇ ರೇಟು?
10.5 11,000 ಹೇಳ್ತೀನಿ, ಒಂದು 8.5 9,000 ಕೊಡ್ತೀನಿ.
10.5 11,000 ಹೇಳ್ತೀರಿ, 8.5 ಹಂಗೆ ಬಂದ್ರೆ ಕೊಡ್ತೀರಾ?
ಅಂದರೆ ಮರಿ ಇದ್ದಂಗೆ ವ್ಯಾಪಾರ.
ಮರಿ ಇದ್ದಂಗೆ.
7.5ರಿಂದ 8.5 10,000 ತನಕ ಮರಿ ಇದೆ.
ಹೌದಾ?
ಚಿಕ್ಕದಿದೆ, ದೊಡ್ಡದು ಇದೆ. ಮರಿ ಇದ್ದಂಗೆ ವ್ಯಾಪಾರ.
ಹಾಂ, ಮರಿ ಇದ್ದಂಗೆ ವ್ಯಾಪಾರ. ಯಾವ ಊರಣ್ಣ ನಿಮ್ಮದು?
ನಮ್ಮದು ಮಧುಗಿರಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
99 02 10 23 20.
99 02 10 23 20.
ಇದು ಪ್ಯೂರ್ ಅಮೀನಗಡ ಮರಿ ಇದು.
ಪ್ಯೂರ್ ಅಮೀನಗಡ ಮರಿನಾ?
ಕ್ರಾಸ್ ಇಲ್ಲ, ಪ್ಯೂರ್ ಅಳಗ ಅಳಗ ಅಂತಾರಲ್ಲ.
28 ಸಿಂಗಲ್ಲ? ಎಷ್ಟಣ್ಣ ರೇಟು? 32. ಎಷ್ಟು ಮರಿ ಅದಾವು? 7 ಮರಿನಾ?
ಇವು 7 ಮರಿ ಇದಾವೆ. ಅವರು ರೇಟ್ 32,000 ಅಂತ ಹೇಳ್ತಾರೆ. ಫೈನಲ್ 27,000 28,000 ಬಂದರೆ ಬಿಡ್ತಾನೆ ಅಂತ ಹೇಳ್ತಾರೆ.
ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿ. 9611106031.
ಈ ಮರಿಗಳು ಬೇಕಾದರೆ ಕಾಲ್ ಮಾಡಿ.
ಇವು 15 ಮರಿ ಅದಾವು. ರೇಟ್ 15,000 ಹೇಳ್ತಾರೆ. ಫೈನಲ್ ಒಂದು 13 14 ಕೊಡ್ತಾರೆ ಅಂತ ಹೇಳ್ಯಾರ. ಎಷ್ಟು ಹೇಳ್ತೇನೆ ಮರಿನಾ? ಎಷ್ಟು? 11,000ನಾ? ಲಾಸ್ಟ್ ಕೊಡೋದು ಫೈನಲ್ 10,000 ಕೊಡ್ತೀರಾ? ಹೇಳ್ತಣ್ಣ ಗುಡುಬ್ರು ಮರಿ ಮೂರು ಹೆಂಗೆ ಹೇಳ್ತೀರಿ ರೇಟು? 65,000 ಮೂರು. ಕೊಡೋದು 1,000 ಕಡಿಮೆ ಮಾಡಿದ್ರೆ ಕೊಡ್ತೀರಾ?
Phone number
7676087995. 26. Rate ಹೆಂಗೆ ಹೇಳ್ತೀರಣ್ಣ? ಕೊಡೋದು 12 12.5 ಅಂದ್ರೆ ಕೊಡ್ತೀರಾ?
ನೋಡಿ, ಇವು 7 ಮರಿ ಅದಾವು. ಇವರು 20,000 ಹೇಳ್ತಿದ್ದಾರೆ. ಫೈನಲ್ ಒಂದು 18 19 ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಎಷ್ಟು ಹೇಳ್ತೀಯಣ್ಣ ನಾಲ್ಕು ಮರಿ? ನಾಲ್ಕು ಮರಿ ಎಷ್ಟು ಹೇಳ್ತೀಯ? 1.20 ನಾಲ್ಕು. ಲಾಸ್ಟ್ ಫೈನಲ್ ಕೊಡೋದು? ಫೈನಲ್ 1.10 ಆದ್ರೆ ಕೊಡ್ತೀರಾ?
ನೋಡಿ, ಇವು ಅಮೀನಗಡ ಮರಿ 14 ಮರಿ ಇದಾವು.
28.
ಇವು ರೇಟ್ ಬಂದ್ಬಿಟ್ಟು 22 23 ಸಾವಿರ ಹೇಳ್ತಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.